Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ತುಂಬ ಜನ ಡೈವರ್ಸ್ ಡೈವರ್ಸ್ ಅಂತ ಅಂದ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಯಾಕೆ ಈ ಡೈವರ್ಸ್? ಬನ್ನಿ ಅದ್ರ ಬಗ್ಗೆ ಮಾತಾಡೋಣ. ಹಾಗೆ ಕೂಡ ಒಬ್ಬರು ನನಗೆ ಕ್ವಶನ್ ಮಾಡಿದ್ದಾರೆ, ಹೆಣ್ಮಕ್ಳು ಡೈವರ್ಸ್ ತಗೊಳ್ಳೋದು ತಪ್ಪಾ ಅಂತ ಕೇಳಿದ್ದಾರೆ. ಬನ್ನಿ ಫ್ರೆಂಡ್ಸ್ ನೋಡೋಣ. ಫ್ರೆಂಡ್ಸ್, ಗಂಡು ಮಕ್ಕಳು ಮನೇಲಿ ಹೆಂಡ್ತಿನ ಚೆನ್ನಾಗಿ ನೋಡಿಕೊಂಡ್ರೆ ಅವ್ರು ಯಾಕೆ ಡೈವರ್ಸ್ ತಗೋತಾರೆ ಅಲ್ವಾ? ಅವರು ಹೆಣ್ಣು ಅಂತಂದರೆ ನಿಮ್ಮ ತಾಯಿನೂ ಹೆಣ್ಣಲ್ವಾ? 9 ತಿಂಗಳು ಗರ್ಭದಲ್ಲಿ ಇಟ್ಕೊಂಡು ರಕ್ತನ ಅಭಿಷೇಕ ಮಾಡಿ ಕರುಳನ್ನ ಆಹಾರ ಮಾಡಿ ಅವರು ನಿಮ್ಮನ್ನು ಸೃಷ್ಟಿ ಮಾಡಿ ತಂದಿರ್ತಾರೆ. ಹಾಗೆ ನಿಮ್ಮ ತಾಯಿಗೆ ಹೇಗೆ ಬೆಲೆ ಕೊಡ್ತೀರೋ ಹಾಗೆ ಹೆಣ್ಮಕ್ಳಿಗೂ ನಿಮ್ಮ ಹೆಂಡತಿ ಆಗಿರ್ಬೋದು, ತಂಗಿ ಆಗಿರ್ಬೋದು, ತಾಯಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಬೆಲೆ ಕೊಡಲೇಬೇಕಲ್ವ? ಯಾಕೆ ಫ್ರೆಂಡ್ಸ್ ಈ ರೀತಿ ಮಾಡ್ತೀರಾ? ಡೈವರ್ಸ್ ತಗೊಳ್ಳೋದಂದರೆ ಏನು ತಪ್ಪು? ಇಬ್ರಿಗೂ ಹೊಂದಾಣಿಕೆ ಇಲ್ಲ ಅಂದಾಗ ಡೈವರ್ಸ್ ತಗೊಳ್ಳೋದು ಒಳ್ಳೇದೇ ಅಲ್ವಾ ಫ್ರೆಂಡ್ಸ್? ಡೈವರ್ಸ್ ತಗೊಳ್ಳೋದು ಒಳ್ಳೇದೇ ಅಲ್ವಾ? ಕೂತ್ಕೊಂಡು ಮಾತಾಡಿಕೊಂಡು ಹೊಂದಾಣಿಕೆ ಇಲ್ಲ ಅಂದಾಗ ಡಿವೈಡ್ ಮಾಡಿಕೊಂಡ್ರೆ ಒಳ್ಳೇದೇ ಅಲ್ವಾ? ಅದನ್ನು ತಪ್ಪೇ ಏನಿದೆ? ಇಬ್ರಿಗೂ ಹೊಂದಾಣಿಕೆ ಇಲ್ಲ ಅಂದಾಗ ತಗೊಳ್ಳೇಬೇಕಾದ ಪರಿಸ್ಥಿತಿ ಬರುತ್ತೆ, ತಗೋತಾರೆ. ಅದನ್ನು ಬೇರೆಯವರೆಲ್ಲ ಮಾತಾಡೋ ಅಂಥದ್ದೇನಿದೆ? ಈ ಹೆಣ್ಮಕ್ಳಿಗೆ ಯಾಕೆ ಈ ರೀತಿ ಮಾತಾಡ್ತಾರೆ ಅಂತಲೇ ಒಂದು ಅರ್ಥನೇ ಆಗೋದಿಲ್ಲ. ಹಾಗೆ ಅವರು ಡೈವರ್ಸ್ ತಗೊಂಡ್ಮೇಲೆ ಇಬ್ರಿಗೂ ಡಿವೈಡ್ ಆಗುತ್ತೆ, ಅವ್ರಿಗೂ ಒಂದು ಮುಂದೆ ಜೀವನ ಬೇಕು ಅಂತ ಇರುತ್ತೆ ಅಲ್ವಾ? ಮರು ಮದುವೆ ಆಗೋದು ಏನು ತಪ್ಪಿದೆ ಇದರಲ್ಲಿ ಅಲ್ವಾ? ಹೆಣ್ಮಕ್ಳಿಗೆ ಹಾಗಾದರೆ ಬೆಲೆನೇ ಇಲ್ವಾ? ಗೌರವನೇ ಇಲ್ವಾ? ನೀವು ಮದುವೆ ಆದ ವಸ್ತ್ರಲ್ಲಿ ಹೇಗೆ ನೋಡ್ಕೋತಾ ಇರ್ತೀರ ಹಾಗೆ ಮುಂದೆ ಕೂಡ ನೋಡಿಕೊಂಡ್ರೆ ಅವರು ಡೈವರ್ಸ್ ಅಂತ ಹೋಗೋದೇ ಇಲ್ಲ. ಗಂಡ್ಮಕ್ಳು, ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು, ಇಬ್ಬರಲ್ಲೂ ಕೂಡ ಒಂದೇ ಥರ ಹೊಂದಾಣಿಕೆ ಇರಬೇಕು, ಒಂದೇ ಭಾವನೆ ಇರಬೇಕು, ಒಬ್ರಿಗೊಬ್ರು ಅರ್ಥ ಮಾಡ್ಕೋಬೇಕು. ಆವಾಗ ಸುಖಕರವಾಗಿರುತ್ತೆ ಜೀವನ. ಯಾವಾಗ ಒಬ್ಬರು ಏರಿಗೆ ಏಳುತ್ತೆ, ಕೋಣ ನೀರಿಗೆ ಏಳುತ್ತೆ, ಎತ್ತು ಬಾರೆಗೆ ಏಳುತ್ತೆ ಅಂತ ಗಾದಿನೇ ಇದೆ. ಹಾಗೆ ಇಬ್ಬರು ಹೊಂದಾಣಿಕೆ ಇಲ್ಲ ಅಂದರೆ ಈ ರೀತಿನೇ ಆಗೋದು. ಹಾಗೆ ಕೂಡ ಮಕ್ಕಳು ಕೂಡ ಇರ್ತಾರೆ ಮದುವೆ, ಈಗ ಅವ್ರ ಮಕ್ಕಳು ಜೀವನಕ್ಕೋಸ್ಕರನೇ ಅವರು ಚಿಕ್ಕ ಮಕ್ಕಳಿದ್ರೆ ಮರು ಮದುವೆ ಆಗ್ತಾರೆ, ಒಂದು ಕೈ ಜೋಡಣೆ ಆಗುತ್ತೆ, ಬೆಂಬಲ ಸಿಗುತ್ತೆ ಅಂತ ಹೆಣ್ಮಕ್ಳು ಡೈವರ್ಸ್ ತಗೊಂಡಿರೋರು ಮದುವೆ ಆಗ್ತಾರೆ. ಅದರಲ್ಲಿ ಏನಿದೆ ತಪ್ಪು? ಅದು ಅವ್ರ ಸ್ವಇಚ್ಛೆ ಅದು ಅಲ್ವಾ? ಕಾನೂನೇ ಹೇಳಿದೆ ಅಲ್ವಾ, ಅದು ಮಾಡ್ಬೋದು ಮಾಡ್ಕೋಬೋದು ಅಂತ ಹೇಳಿದೆ ಅಲ್ವಾ ಅವ್ರಿಗೆ? ಅದನ್ನು ಕೇಳೋ ಅಧಿಕಾರ ಬೇರೆ ಯಾರಿಗೂ ಇರಲ್ಲ ಅಲ್ವಾ? ಡೈವರ್ಸ್ ಕೊಟ್ಟವನಿಗೂ ಇರಕ್ಕಿಲ್ಲ, ತೊಗೊಂಡವ್ರಿಗೂ ಇರಕ್ಕಿಲ್ಲ ಅಲ್ವಾ ಕೇಳೋ ಅಧಿಕಾರ? ಮತ್ತೆ ಯಾಕೆ ಈ ರೀತಿ ಎಲ್ಲ ಮಾತಾಡ್ತಾರೆ? ಮನೇಲಿ ಎಲ್ಲ ಥರದ್ರಲ್ಲೂ ಹೊಂದಾಣಿಕೆಯಿಂದ ಇದ್ದರೆ ಇದು ಕೋರ್ಟ್ ಮೆಟ್ಲು ಹತ್ತೋದಿಲ್ಲ, ಮತ್ತು ಮನೆಯಿಂದ ಈಚೆಗೆ ಬರೋದಿಲ್ಲ. ಹೊಂದಾಣಿಕೆ ಇರಬೇಕು ಮನೇಲಿ, ಮುಖ್ಯವಾಗಿ ಹೆಣ್ಮಕ್ಳಿಗಾಗಿರ್ಬೋದು, ಗಂಡ್ಮಕ್ಳಿಗಾಗಿರ್ಬೋದು, ಅತ್ತೆ ಮಾವನಿಗಾಗಿರ್ಬೋದು, ಅತ್ತಿಗೆ ನಾದಿನಿದಿರ್ಗಾಗಿರ್ಬೋದು, ಎಲ್ಲಕ್ಕೂ ಹೊಂದಾಣಿಕೆಯಿಂದ ಇದ್ದರೆ ಯಾವುದೇ ಸಮಸ್ಯೆ ಬರೋದಿಲ್ಲ. ಈಗ ಅವರು ಕೂಡ ತಾಯಿ ಮನೇನ ಪ್ರತಿಯೊಬ್ಬರೂ ಅಣ್ಣ ತಂಗಿ ಅಕ್ಕ ತಮ್ಮನ ಎಲ್ಲರೂ ಬಿಟ್ಟು ನೀವೇ ಸರ್ವಸ್ವ ಅಂತ ಅಂದ್ಕೊಂಡು ಬಂದಿರ್ತಾರೆ ಅಲ್ವಾ? ಆವಾಗ ನೀವು ಆ ಭಾವನೆ ಎಲ್ಲನೂ ಅವ್ರಿಗೆ ಕೊಟ್ಟರೆ ಯಾಕೆ ಆ ರೀತಿ ಹೋಗ್ತಾರೆ? ಅತ್ತೆ ಮಾವ ಆಗಿರ್ಬೋದು, ಅವ್ರ ತಂದೆ ತಾಯಿ ಬಿಟ್ಟು ಬಂದಿರ್ತಾರಲ್ವ, ನೀವು ಅತ್ತೆ ಮಾವ ಆದವರು ತಂದೆ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ನೋಡಿಕೊಂಡ್ರೆ ಅವ್ರಿಗೆ ಯಾವ ಕೊರತೆ ಬರುತ್ತೆ ಅಲ್ವಾ? ನಿಮ್ಮ ಹತ್ರನೇ ಹೇಳ್ಕೊತಾರೆ ಅಲ್ವಾ ಎಲ್ರೂ. ಅತ್ತಿಗೆ ನಾದಿನಿದರ ಆಗಿರ್ಬೋದು, ನೀವು ಅವ್ರ ಅಕ್ಕ ತಂಗಿದಿರು ಬಿಟ್ಟು ಬಂದಿರ್ತಾರೆ, ನೀವು ಅಕ್ಕ ತಂಗಿದಿರು ಅಂದ್ಕೊಂಡು ಅವ್ರನ್ನ ಬೆಂಬಲ ಕೊಟ್ಟರೆ ಯಾಕೆ ಈ ರೀತಿ ಎಲ್ಲ ಆಗುತ್ತೆ? ಯಾವುದೇ ಇರ್ಬೋದು, ಒಂದು ಮನೇಲಿ ಅಂತಂದರೆ ಒಂದು ಹೆಣ್ಣು ಅವರ ತಾಯಿ ಮನೇನ ಎಲ್ಲ ಸರ್ವಸ್ವನ ಇಲ್ಲಿ ಬಿಟ್ಟು ಬಂದಿರ್ತಾಳೆ, ಇಲ್ಲಿ ಒಂದು ಗೂಡು ಕಟ್ಕೋಬೇಕು ಅಂದ್ಕೊಂಡು ಬಂದಿರ್ತಾಳೆ. ಆ ಗೂಡು ಬಿಟ್ಟು ಬಂದಿರುವಾಗ ಈ ಗೂಡಲ್ಲಿ ಇಲ್ಲಿ ಇರೋರೇ ಎಲ್ಲ ನಮ್ಮೋರು ಅಂದ್ಕೊಂಡು ಬಂದಿರ್ತಾಳೆ. ಹಾಗೆ ಅಲ್ಲಿ ಒಬ್ರಿಗೂ ವಸ್ತ್ರಲ್ಲಿ ಚೆನ್ನಾಗಿರುತ್ತೆ, ಹೋಗ್ತಾ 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 ಒಂದೊಂದು ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ತಾಯಿ ಕೊಡೋ ಪ್ರೀತಿನ ಅತ್ತೆ ಕೊಡಲ್ಲ, ಅಕ್ಕ ತಂಗಿದಿರು ಕೊಡೋ ಪ್ರೀತಿನ ಅತ್ತಿಗೆ ನಾದಿನಿದಿರು ಕೊಡಲ್ಲ ಅನ್ನೋ ಈ ರೀತಿ ಆಗ್ತಾ ಇರುತ್ತೆ. ಹಾಗೆ ಅಣ್ಣ ತಮ್ಮದಿರ್ನ ಬಿಟ್ಟು ಬಂದಿರ್ತಾರೆ, ಹಾಗೆ ಇಲ್ಲಿ ಮೈದ ಭಾವ ಇರೋರೆ ಅವರು ಅಂದ್ಕೊಂಡಿರ್ತಾರೆ, ಆ ಭಾವನೆ ಅವ್ರಿಗೆ ಬರೋದೇ ಇಲ್ಲ. ಯಾಕೆ ಈ ರೀತಿ ಎಲ್ಲ ಮಾಡ್ತೀರಾ? ಯೋಚನೆ ಮಾಡಿ ನೀವು ಕೂಡ ಮನೇಲಿ ಇರೋರು. ಯಾಕೆ ಈ ಗಂಡಸರು ಈ ಥರ ಯೋಚನೆ ಮಾಡಿದ್ರೆ, ಮನೇಲಿ ಅತ್ತೆ ಮಾವ ಯೋಚನೆ ಮಾಡಿದ್ರೆ, ಅತ್ತಿಗೆ ನಾದಿನಿದಿರು ಯೋಚನೆ ಮಾಡಿದ್ರೆ ಯಾವ ಕೋರ್ಟ್ ಕೇಸು ಅಂತಲೂ ಬರೋದಿಲ್ಲ. ಹಾಗೆ ನಾವು ಒಂದು ಹೆಣ್ಮಕ್ಳು ಎತ್ತಿರ್ತೀವಲ್ವ, ನಾವು ಇನ್ನೊಂದು ಮನೆಗೆ ಕೊಡ್ತೀವಲ್ವ ಹೆಣ್ಮಕ್ಳನ್ನ, ಆ ಹೆಣ್ಮಗುನ ನಾವು ಕೊಟ್ಟಾಗ ಹೊರಗಡೆಯಿಂದ ಹೆಣ್ಣು ತಂದಿರ್ತೀವಲ್ಲ, ಅದನ್ನೇ ನನ್ನ ಹೆಣ್ಣು ನಾನೇ ಎತ್ತಿದ್ದೀನಿ ಅಂತ ತಿಳ್ಕೊಬಿಟ್ರೆ ಅತ್ತೆದಿರು ಯಾವ ತೊಂದರೆ ಮನೇಲೂ ಬರೋದಿಲ್ಲ, ಮತ್ತು ಕೋರ್ಟ್ ಕೇಸು ಅಂತಲೂ ಹೋಗೋದಿಲ್ಲ. ಮತ್ತು ಯಾಕೆ ನಾವು ಆಮೇಲೆ ನಾನು ಬರೀ ಅತ್ತೆ ಮಾವನ ಬಗ್ಗೆನೇ ಅಲ್ಲ, ನಾವುಗಳಾದ್ರೂ ಅಷ್ಟೇ ಹೆಣ್ಮಕ್ಳು ತಂದೆ ತಾಯಿನ ಬಿಟ್ಟು ಬಂದಿರ್ತೀವಿ, ಇಲ್ಲಿ ಅತ್ತೆ ಮಾವನೇ ನಮ್ಮೂರು ಅಂತಲೇ ನಾವು ಅವ್ರನ್ನ ಭಾವಿಸ್ಬೇಕೇ ಹೊರತು ಅವರು ಅತ್ತೆ ಮಾವ ಅನ್ನೋ ರೀತಿಲಿ ಮಾಡಬಾರ್ದು. ಯಾಕಂದರೆ ಇಲ್ಲಿ ಪ್ರೀತಿ ವಿಶ್ವಾಸದಿಂದನೇ ಅವ್ರನ್ನ ಮನಸ್ಸನ್ನ ಗೆಲ್ಲಬೇಕೇ ಹೊರತು ದ್ವೇಷ ಸಾಧಿಸಿ ಗೆಲ್ಲಬಾರ್ದು. ಪ್ರೀತಿಯಿಂದ ನಾವು ತಾಯಿ ಕೊಡೋ ಸ್ಥಾನನ ಅತ್ತೆ ಕೊಟ್ಟರೆ ಯಾವುದೇ ತೊಂದರೆ ತೊಡಕು ಬರೋದಿಲ್ಲ. ಇಲ್ಲಿ ಅವರು ಕೂಡ ತಾಯಿ ಹಾಗೆ ಆಗ್ತಾರೆ. ಎಲ್ಲರ ಮನೆಯಲ್ಲೂ ಇರೋದಿಲ್ಲ ಅತ್ತೆ, ಅತ್ತೆ ಥರ ಅತ್ತೆದಿರ ಆಗೋ ಥರದವರು, ಅಮ್ಮ ಆಗೋ ಸ್ಥಾನದಲ್ಲೂ ಇರೋರು ಕೂಡ ತುಂಬ ಜನ ಇರ್ತಾರೆ. ಸೊಸೆ ನಾನು ತುಂಬ ಜನ ನೋಡಿದ್ದೀನಿ ಆಲ್ರೆಡಿ. ಸೊಸೆ ಜೊತೆಲಿ ಹೋಗ್ತಾ ಇರ್ತಾರೆ, ನಿಮ್ಮ ಸೊಸೆನ ಅಂತಂದರೆ ಇಲ್ಲ ಅವಳು ನನ್ನ ಮಗಳನ್ನ ಥರನೇ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆ ರೀತಿ ಹೇಳೋಕೆ ಕೂಡ ಅತ್ತೆದಿರು ಕೂಡ ಇರ್ತಾರೆ. ಮತ್ತು ಇವಾಗಿನ ಕಾಲದಲ್ಲಿ ಅತ್ತೆನ ಯಾರು ಅತ್ತೆ ಅಂತಲೇ ಕರೆಯೋದಿಲ್ಲ, ಅಮ್ಮ ಅಂತ ಕರೀತಾರೆ. ಅಮ್ಮ ಅನ್ನೋ ಸ್ಥಾನನ ಅವರಲ್ಲ, ಅಮ್ಮ ಬಿಟ್ಟು ಬಂದಿರ್ತಾರೆ, ಇವರೇ ಅಮ್ಮ ಅಂತ ತಿಳ್ಕೊಂಡಿರ್ತಾರೆ. ನೀವು ಮನೇಲಿರೋರು ಅತ್ತೆದಿರು ಆ ಸ್ಥಾನನ ಅಮ್ಮ ಅನ್ನೋ ಸ್ಥಾನನ ಅವ್ರು ಕೊಟ್ಟಿದ್ದಾರೆ ಅಂದಾಗ ನೀವು ಮಗಳು ಅನ್ನೋ ಸ್ಥಾನ ಕೊಡಿ, ಆವಾಗ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಇಬ್ಬರು ಜಗಳ ಆಡೋದಕ್ಕಿಂತ ಒಂದು ಕುತ್ಕೊಂಡು ಸುಧಾರಣೆ ಮಾಡಿದ್ರೆ ಆವಾಗ ಒಂದು ಸಮಸ್ಯೆ ಕೂಡ ಅಲ್ಲಿ ಪರಿಹಾರ ಆಗ್ತಾ ಬರುತ್ತೆ. ನಾವು ಸಣ್ಣ ಸಣ್ಣ ಸಮಸ್ಯೆ ಕೂಡ ನಮ್ಮ ಮಾತಿನಲ್ಲೇ ಸರಿಪಡಿಸ್ಕೋಬೋದು. ಏನೇ ಇಬ್ಬರಲ್ಲೊಬ್ರು ತಪ್ಪಿದ್ರು ಕೂಡ ಹಾಗಲ್ಲಮ್ಮ ಹೀಗೆ ಅಮ್ಮ ಅಂತ ಒಂದು ಹೊಂದಾಣಿಕೆಯಿಂದ ಹೇಳ್ಕೊಂಡ್ರೆ, ಇಬ್ಬರು ಕೂಡ ಸಮರ್ಥ ಕೂತ್ಕೊಂಡು ಮಾತಾಡಿದ್ರೆ ಮನೆಯಲ್ಲಿ ಸಮಸ್ಯೆ ಇರೋದಿಲ್ಲ. ನಾವೆಲ್ಲ ಅತ್ತೆ ಸೊಸೆದಿರು ಹೊಂದಾಣಿಕೆಯಿಂದ ಇದ್ದರೆ ಗಂಡು ಮಕ್ಳಿಗೆ ಅದನ್ನು ಅರ್ಥ ಮಾಡಿಸ್ಬೋದು. ನಾವೇ ಹೊಂದಾಣಿಕೆಯಿಂದ ಇಲ್ಲ ಅಂದರೆ ಅರ್ಥನೂ ಮಾಡ್ಸೋದಕ್ಕೂ ಆಗೋದಿಲ್ಲ, ಕೋರ್ಟ್ ಮೆಟ್ಲು ಹತ್ತೋ ಅಂಥದ್ದು ಬರೋದಿಲ್ಲ. ನಾವೇ ಹೊಂದಾಣಿಕೆಯಿಂದ ನಮ್ಮ ತಂದೆ ತಾಯಿ ಥರ ಯಾವ ರೀತಿ ಇರ್ತಾರೋ ಅದೇ ರೀತಿನೇ ಎಲ್ಲರೂ ಭಾವಿಸ್ಕೊಂಡು ಬಂದರೆ ನಮ್ಗೆ ಈ ಸಮಸ್ಯೆ ಇರೋದಿಲ್ಲ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇಲ್ಲಿ ನಾನು ಮಾತಾಡ್ತಿರೋದು ಒಬ್ಬರು ಕ್ವಶನ್ ಕೇಳಿದ್ರು, ಅದಕ್ಕೋಸ್ಕರನೇ ನಾನು ಇವತ್ತು ಕೋರ್ಟ್ ವಿಚಾರ ತೊಗೊಂಡಿದ್ದೀನಿ. ಯಾವುದೇ ಹೆಣ್ಮಕ್ಳಿಗೆ ನಾನು ಇಲ್ಲಿ ವಹಿಸಿ ಮಾತಾಡ್ತಾ ಇಲ್ಲ, ಗಂಡ್ಮಕ್ಳಿಗೂ ವಹಿಸಿ ಮಾತಾಡ್ತಾ ಇಲ್ಲ. ನಾನು ಕ್ವಶನ್ ಬಂದಿರೋದ್ರಿಂದ ಮಾತಾಡ್ತಾ ಇದ್ದೀನಿ. ಇದನ್ನು ಮಾತಾಡಬೇಕು ಕೂಡ ಅಂತ ಅಂದ್ಕೊಂಡಿದ್ದೆ. ಕೋರ್ಟು ಕೇಸು ಅಂತಂದ್ಬಿಟ್ಟು ಲೈವ್ಗಳಲ್ಲೆಲ್ಲ ಮಾತಾಡ್ತಾ ಇರ್ತಾರೆ, ಅದಕ್ಕೋಸ್ಕರ ಈ ರೀತಿ ಎಲ್ಲ ಮಾತಾಡಬೇಡಿ. ಅವರವರ ಸಮಸ್ಯೆ ಅವ್ರವ್ರಿಗೆ ಮಾತ್ರ ಗೊತ್ತಿರುತ್ತೆ, ಹೊರಗಡೆಯವ್ರಿಗೆ ಯಾರಿಗೂ ಗೊತ್ತಿರೋದಿಲ್ಲ. ನಮ್ಮ ಸಮಸ್ಯೆ ನಮಗೆ ಮಾತ್ರ ಗೊತ್ತಿರುತ್ತೆ. 4 ದಿನದ ಸಂತೆ ಇದು, ಇರೋ ಗಂಟ ಖುಷಿಯಾಗಿರ್ಬೇಕೇ ಹೊರ್ತು ನಾವು ಹೋಗುವಾಗ ನಾವೇನು ತಗೊಂಡೋಗೋದಿಲ್ಲ. ಇರೋವರೆಗೂ ನಮ್ಮ ಜೀವನದಲ್ಲಿ 4 ದಿನ ಸಂತೋಷವಾಗಿ ಖುಷಿಯಾಗಿ ಇರಬೇಕೇ ಹೊರ್ತು, 4 ಜನದ್ದು ಕೈಲಿ ಒಳ್ಳೆಯವರು ಅನ್ನಿಸ್ಕೊಂಡು ಹೋಗ್ಬೇಕೇ ಹೊರ್ತು ಕೆಟ್ಟವರು ಅನ್ನಿಸ್ಕೊಂಡು ಹೋಗ್ಬಾರ್ದು. ಮತ್ತು ಹಾಗೆ ಕೂಡ ನಾವು ಕೋರ್ಟ್ ಮೆಟ್ಲು ಹತ್ತಿದ್ದೀವಿ ಅಂತಂದ್ರೂ ಕೂಡ ನ್ಯಾಯ ದೇವತೆ ನ್ಯಾಯದ ಪರವಾಗೇ ಇರಬೇಕೇ ಹೊರ್ತು, ಹಾಗೆ ನಾವು ನಮ್ಮ ಕೈ ಬಾಯಿ ಮನಸ್ಸು ಶುದ್ಧವಾಗಿದ್ರೆ ನ್ಯಾಯ ನಮ್ಮ ಕಡೆನೇ ಇರುತ್ತೆ. ಪ್ರತಿ ಒಂದರಲ್ಲೂ ಕೂಡ ದೇವರು ನಮಗೆ ಸಹಕಾರ ಕೊಡ್ತಾರೆ ಅಂತಲೇ ಹೇಳ್ಬೋದು. ನಮ್ಮಲ್ಲಿ ಆ ತಾಳ್ಮೆ, ಆ ಭಕ್ತಿ, ಆ ಇದು ಇದ್ದರೆ ನಮ್ಮ ಮನೇನೂ ಕೂಡ ನಂದ ಗೋಕುಲ ಇರುತ್ತೆ. ನಾವು ಯಾವುದೇ ಕೋರ್ಟ್ ಕೇಸ್ ಹತ್ತ ಅಂತಿದೆ, ಆ ಕೋರ್ಟ್ ಮೆಟ್ಲ ಪೊಲೀಸ್ ಸ್ಟೇಷನ್ ಹತ್ತ ಅಂತಿದಿರೋದಿಲ್ಲ. ಕೇಸು ಅನ್ನೋದು ಏನೂ ಇರೋದಿಲ್ಲ, ಡೈವರ್ಸ್ ತಗೋಬೇಕು ಅನ್ನೋದು ಏನದು ಇರೋದಿಲ್ಲ. ನಮ್ಮ ಮನಸ್ಸೇ ನಮ್ಮ ಶುದ್ಧ ಸಾಕ್ಷಿ ಅಂತಲೇ ಹೇಳ್ಬೋದು. ನಮ್ಮ ಮನಸ್ಸನ್ನು ನಾವು ಶುದ್ಧವಾಗಿಟ್ಕೊಂಡ್ರೆ ಇದೆಲ್ಲ ಬರೋದೇ ಇಲ್ಲ. ಆವಾಗ ಎಲ್ಲರ ಜೊತೆಲೂ ಹೊಂದಾಣಿಕೆಯಿಂದನೂ ಬರುತ್ತೆ, ಎಲ್ಲರೂ ಕೂಡ ಖುಷಿಯಾಗಿರ್ತಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇಲ್ಲಿ ನಾನು ನನ್ನ ಅನುಭವ, ನಾನು ಒಂದು ನೋಡಿರೋ ಪ್ರಕಾರ ಇದನ್ನು ಹೇಳ್ತಾ ಇದ್ದೀನಿ. ಯಾವುದೇ ಯಾರಿಗೆ ಹೆಣ್ಮಕ್ಳಿಗಾಗಿ ಇಲ್ಲಿ ವಹಿಸಿ ಮಾತಾಡ್ತಾ ಇಲ್ಲ, ಯಾರೂ ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್. ನನ್ನ ಮಾತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಕೂತು ಮಾತಾಡಿ ಕೋರ್ಟ್ ಮೆಟ್ಲು ಹತ್ತಿರೋರು ಹೆಣ್ಮಕ್ಳು ಅಂತಲೇ ಹೇಳ್ತಾ, ಗಂಡ್ಮಕ್ಳು ಅಂತಲೇ ಹೇಳ್ತಾ ಇವತ್ತು ಇಲ್ಲಿಗೆ ನನ್ನ ಮಾತಾ ಮುಗಿಸ್ತಾ ಇದ್ದೀನಿ. Thank you friends, thank you so much, bye bye.